ಮಂಕುತಿಮ್ಮನ ಕಗ್ಗ ಡಿವಿಜಿ. ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ್ ಆ ಚಿಂತೆ, ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಅರ್ಥ, ಡಿ ವಿ ಜಿಯವರು ವರ್ತಮಾನದಲ್ಲಿ ಬದುಕಬೇಕೆಂಬುದರ ಬಗ್ಗೆ ಬಹು ಸುಂದರವಾಗಿ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಏನಾಗುತ್ತದೋ ಮತ್ತೆ ಏನಾಗುವುದೋ ಎಂದು ಇಂದು ಚಿಂತಿಸುವುದು ಏಕೆ? ಆ ಸಮಯ ಸಂದರ್ಭ ಬಂದಾಗ ಅದರ ಬಗ್ಗೆ ಚಿಂತಿಸಿದರೆ ಸಾಕು. ನಮ್ಮ ಜೀವನವನ್ನು ಹೊಂದಿಸುವವನು ಅಂದರೆ ನಡೆಸುವವನು ಬೇರೆ ಒಬ್ಬನಿದ್ದಾನೆ. ಅವನು ನೀನು ಹೇಳಿದಂತೆ ಕೇಳುವ ನಿನ್ನ ಆಳಲ್ಲ. ಹಾಗಾಗಿ ಇಂದಿನ ಬದುಕು ಇಂದಿನದು, ಅದನ್ನು ತಿಳಿದು ಬದುಕು ಎಂದು ಹೇಳಿದ್ದಾರೆ.